ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತಾ ಧ್ರುವಧರ ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ ಸುಖದಾಂ ವರದಾಂ ಮಾತ.
National salute, present arms.
ಧ್ವಜಾರೋಹಣ ಕಾರ್ಯ ನಿರ್ವಹಿಸಿರುವ ಎಲ್ಲ ಮಹನೀಯರಿಗೂ ತಾಲೂಕಾಡಳಿತ ಸಿಂದಗಿ ವತಿಯಿಂದ ತುಂಬು ಹೃದಯದ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ. ಈಗ ಮಾನ್ಯರಿಂದ
Sir, parade is ready for your inspection, sir. I seek your kind permission to uh, inspect the parade, sir.
ಮಾನ್ಯರಿಂದ ತೆರೆದ ವಾಹನದಲ್ಲಿ ಪಥಸಂಚಲನ ತಂಡಗಳ ವೀಕ್ಷಣೆಯ ಕಾರ್ಯ ಜರುಗುತ್ತಿದೆ. ಜೀಪ್ಸಿ ಅಂತ ಕರೆಯಲಾಗುವ
ಎಪ್ಪತ್ತೊಂಬತ್ತನೆಯ ಕಾಲೇಜುಗಳಲ್ಲಿ ಅಧ್ಯಯನ ಮಾಡತಕ್ಕಂತಹ ಎನ್ಸಿಸಿ ಕೆಡೆಟ್ಗಳನ್ನ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನ ಸಕ್ರಿಯವಾಗಿ ಶೈಕ್ಷಣಿಕ ಸಾಧನೆಯ ಜೊತೆಗೆ ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರ್ತಕ್ಕಂತಹ ಎನ್ಎಸ್ಎಸ್ ಹಾಗೂ ಸ್ಕೌಟ್ ಜೋರಾದ ಚಪ್ಪಾಳೆ. ನಮ್ಮ ತೆರೆದ ವಾಹನದಲ್ಲಿ ನಮ್ಮ ಕ್ರಿಯಾಶೀಲ ಶಾಸಕರೇ, ನಮ್ಮ ಆಡಳಿತ ಅಧಿಕಾರಿಗಳ ಜೊತೆಗೆ ಮಾನ್ಯ ಶಾಸಕರು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ತಾಲೂಕಾ ಕ್ರೀಡಾಂಗಣದಲ್ಲಿ ಸಮಾವೇಶಗೊಂಡಿರ್ತಕ್ಕಂತಹ ತಮ್ಮೆಲ್ಲರನ್ನ ವೀಕ್ಷಣೆಯನ್ನ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ.